Hi friends, welcome to Kannada quiz channel for you. ನಾನು ಕೇಳುವ ಪ್ರಶ್ನೆಗಳಿಗೆ ಎಷ್ಟು ಸರಿಯಾದ ಉತ್ತರ ನೀಡಿದ್ದೀರಿ ಕಾಮೆಂಟ್ ರೂಪದಲ್ಲಿ ತಿಳಿಸಿ. So let's start the video.
ಕೆಳಗಿನ ಯಾವ ದೇಶದ ರಾಷ್ಟ್ರೀಯ ಪ್ರಾಣಿ ಹಸು? Option A Bharat, option B Australia, option C Sri Lanka, option D Nepal. Your time start now. The answer is option D Nepal. ನದಿಗಳ ನಾಡು ಎಂದು ಯಾವ ದೇಶವನ್ನು ಕರೆಯುತ್ತಾರೆ? Option A Bharat, option B Bangladesh, option C America, option D China. Your time start now. The answer is option B Bangladesh. ಹೌದು, ಬಾಂಗ್ಲಾದೇಶವನ್ನು ನದಿಗಳ ನಾಡು ಎಂದು ಕರೆಯುತ್ತಾರೆ, ಏಕೆಂದರೆ ಸುಮಾರು 700 ನದಿಗಳು ಬಾಂಗ್ಲಾದೇಶದಲ್ಲಿ ಹರಿಯುತ್ತದೆ. ದಕ್ಷಿಣದ ಕಾಶ್ಮೀರ ಎಂದು ಕರೆಸಿಕೊಳ್ಳುವ ಕರ್ನಾಟಕದ ಜಿಲ್ಲೆ ಯಾವುದು? Option A Chikkamagaluru, option B Shivamogga, option C Kodagu, option D Ballari. Your time start now. The answer is option C Kodagu. ಭಾರತದ ಧಾನ್ಯಗಳ ಕಣಜ ಎಂದು ಯಾವ ರಾಜ್ಯವನ್ನು ಕರೆಯಲಾಗುತ್ತದೆ? Option A Karnataka, option B Tamil Nadu, option C Maharashtra, option D Punjab. Your time start now. The answer is option D Punjab. ಹೌದು, ಭಾರತ ದೇಶದ ಪಂಜಾಬ್ ರಾಜ್ಯವನ್ನು ಧಾನ್ಯಗಳ ಕಣಜ ಎಂದು ಕರೆಯಲಾಗುತ್ತದೆ, ಏಕೆಂದರೆ ಈ ರಾಜ್ಯದಲ್ಲಿ ಬಹಳಷ್ಟು ಬೆಳೆಗಳನ್ನು ಬೆಳೆಯುತ್ತಾರೆ ಮತ್ತು ಇದು ಭಾರತದಲ್ಲಿ ಲಕ್ಷಾಂತರ ಜನರಿಗೆ ಆಹಾರ ಒದಗಿಸಲು ಸಹಾಯ ಮಾಡುತ್ತದೆ. ಚಿನ್ನದ ನಾಡು ಎಂದು ಕರ್ನಾಟಕದ ಯಾವ ಜಿಲ್ಲೆಯನ್ನು ಕರೆಯುತ್ತಾರೆ? Option A Mandya, option B Davanagere, option C Kolar, option D Chitradurga. Your time start now. The answer is option C Kolar. ದಕ್ಷಿಣ ಭಾರತದ ಕಾಶಿಯಾಗಿ ಪ್ರಸಿದ್ಧಿಯಾಗಿರುವ ದೇವಸ್ಥಾನ ಯಾವುದು? ಆಪ್ಷನ್ ಎ ಧರ್ಮಸ್ಥಳ ಮಂಜುನಾಥ ಸ್ವಾಮಿ ದೇವಸ್ಥಾನ, ಆಪ್ಷನ್ ಬಿ ಕೋಟಿಯೂರು ಮಹಾಶಿವ ದೇವಾಲಯ, ಆಪ್ಷನ್ ಸಿ ಶ್ರೀಶೈಲಂ ಮಲ್ಲಿಕಾರ್ಜುನ ದೇವಸ್ಥಾನ, ಆಪ್ಷನ್ ಡಿ ತಿರುಮಲ ತಿರುಪತಿ ದೇವಸ್ಥಾನ. Your time start now.
The answer is option B Kottiyoor Mahashiva ದೇವಾಲಯ. ಈ ದೇವಸ್ಥಾನ ಕೇರಳ ರಾಜ್ಯದ ಕಣ್ಣೂರು ಜಿಲ್ಲೆಯಲ್ಲಿದೆ. ಭಾರತ ದೇಶದಲ್ಲಿ ಅತಿ ಕಡಿಮೆ ಜನಸಂಖ್ಯೆ ಇರುವ ಧರ್ಮ ಯಾವುದು? ಆಪ್ಷನ್ ಎ ಬೌದ್ಧ ಧರ್ಮ, ಆಪ್ಷನ್ ಬಿ ಕ್ರಿಶ್ಚಿಯನ್ ಧರ್ಮ, ಆಪ್ಷನ್ ಸಿ ಜೈನ ಧರ್ಮ, ಆಪ್ಷನ್ ಡಿ ಮುಸ್ಲಿಂ ಧರ್ಮ. Your time start now. The answer is option C ಜೈನ ಧರ್ಮ. ಹಣ್ಣುಗಳ ರಾಜ ಎಂದು ಯಾವ ಹಣ್ಣನ್ನು ಕರೆಯುತ್ತಾರೆ? ಆಪ್ಷನ್ ಎ ಹಲಸಿನ ಹಣ್ಣು, ಆಪ್ಷನ್ ಬಿ ಮಾವಿನ ಹಣ್ಣು, ಆಪ್ಷನ್ ಸಿ ಕಿತ್ತಳೆ ಹಣ್ಣು, ಆಪ್ಷನ್ ಡಿ ಕಲ್ಲಂಗಡಿ ಹಣ್ಣು. Your time start now. The answer is option B ಮಾವಿನ ಹಣ್ಣು. ಕೋಲ್ಗೇಟ್ ಇದು ಯಾವ ದೇಶಕ್ಕೆ ಸೇರಿದ company? Option A Germany, option B Bharat, option C China, option D America. Your time start now. The answer is option D America. ಜಗತ್ತಿನ ಯಾವ ದೇಶದಲ್ಲಿ ಭಾರತದ 1 ರೂಪಾಯಿ 500 ರೂಪಾಯಿಗೆ ಸಮ? Option A Thailand, option B Sri Lanka, option C Iran, option D Afghanistan. Your time start now. The answer is option C Iran. ಹೌದು, ಭಾರತದ 1 ರೂಪಾಯಿ ಅಂದಾಜು 500 ಇರಾನಿನ ರಿಯಾಲ್ಗೆ ಸಮವಾಗಿದೆ. ಈ ದೇಶವು ವಿಶ್ವದ ಅತಿದೊಡ್ಡ ತೈಲ ಉತ್ಪಾದಕರಲ್ಲಿ ಒಂದಾಗಿದೆ. ಆದರೆ ಅಮೆರಿಕದ ನಿರ್ಬಂಧನೆಗಳಿಂದಾಗಿ ದೇಶದ ಪ್ರಸ್ತುತ ಆರ್ಥಿಕ ಪರಿಸ್ಥಿತಿ ತುಂಬ ಕೆಟ್ಟದಾಗಿದೆ. Friends, MLA full form Member of the Legislative Assembly.